ನಮಸ್ಕಾರ ಸ್ನೇಹಿತರೆ, Story World ಅನ್ನೋ ಚಾನಲ್ಗೆ ಸ್ವಾಗತ. ರುಕ್ಮಿಣಿಯ ಮದುವೆ ಶ್ರೀಕೃಷ್ಣವರಿಂದ ಈ ಕಥೆಯಲ್ಲಿ ಕೇಳೋಣ. ರುಕ್ಮಿಣಿಯ ಮಾತನ್ನು ಕೇಳಿ ಕೃಷ್ಣನಿಗೆ ಬಹಳ ಸಂತೋಷವಾಯಿತು. ಅವನು ಕೂಡಲೇ ಬ್ರಾಹ್ಮಣನ ಕೈ ಕುಲುಕಿ ಹೀಗೆ ಹೇಳಿದನು: ಪ್ರಿಯ ಬ್ರಾಹ್ಮಣನೇ, ನಾನು ಸಹ ರುಕ್ಮಿಣಿಯ ಕೈಯನ್ನು ಹಿಡಿಯಲು ಕಾತುರನಾಗಿದ್ದರಿಂದ ಅವಳು ನನ್ನನ್ನು ಮದುವೆಯಾಗಲು ಕಾತುರಳಾಗಿದ್ದಾಳೆ ಎಂದು ಕೇಳಿ ಬಹು ಸಂತೋಷವಾಯಿತು. ನನ್ನ ಮನಸ್ಸು ಯಾವಾಗಲೂ ಭೀಷ್ಮಕನ ಮಗಳನ್ನೇ ಕುರಿತು ಯೋಚಿಸುತ್ತದೆ. ಅವಳನ್ನು ಕುರಿತು ಯೋಚಿಸುವುದರಿಂದ ಹಲವು ರಾತ್ರಿಗಳು ನನಗೆ ನಿದ್ರೆ ಬರುವುದಿಲ್ಲ. ಶಿಶುಪಾಲನೊಡನೆ ರುಕ್ಮಿಣಿಯ ಮದುವೆಯನ್ನು ಅವಳ ಅಣ್ಣ ನನ್ನ ಮೇಲೆ ಹಗೆತನದಿಂದ ನಿಶ್ಚಯಿಸಿದ್ದಾನೆ ಎಂದು ನನಗೆ ಗೊತ್ತು. ಆದುದರಿಂದ ಈ ಎಲ್ಲ ರಾಜರ ಬುದ್ಧಿ ಕಲಿಸಲು ನಿಶ್ಚಯಿಸಿದ್ದೇನೆ. ಸಾಮಾನ್ಯ ಮರದಿಂದ ಬೆಂಕಿಯನ್ನು ಉತ್ಪತ್ತಿ ಮಾಡಿ ಬಳಸಿಕೊಳ್ಳುವಂಥ ಈ ರಾಕ್ಷಸರ ಜನರಿಗೆ ಬುದ್ಧಿ ಕಲಿಸಲು ಅವರ ಮಧ್ಯದಿಂದ ಬೆಂಕಿಯಂತೆ ರುಕ್ಮಿಣಿಯನ್ನು ಕರೆತರುತ್ತೇನೆ. ರುಕ್ಮಿಣಿ ವಿವಾಹದ ದಿನ ತಿಳಿದುಕೊಂಡು ಕೂಡಲೇ ಕೃಷ್ಣನು ಹೊರಡಲು ಕಾತುರನಾದರು. ತನ್ನ ರಥಕ್ಕೆ ಕುದುರೆಗಳನ್ನು ಹೂಡಿ ವಿದರ್ಭ ರಾಜ್ಯಕ್ಕೆ ಹೋಗಲು ಸಿದ್ಧನಾಗಬೇಕೆಂದು ತನ್ನ ಸಾರಥಿಯ ದಾರುಕನಿಗೆ ಹೇಳಿದನು. ಈ ಅಪ್ಪಣೆಯನ್ನು ಕೇಳಿ ಸಾರಥಿಯು ನಾಲ್ಕು ವಿಶಿಷ್ಟ ಕುದುರೆಗಳನ್ನು ಕರೆತಂದನು. ಈ ಕುದುರೆಗಳ ಹೆಸರುಗಳು, ವರ್ಣನೆಗಳು ಪದ್ಮಪುರಾಣದಲ್ಲಿವೆ. ಮೊದಲನೆಯ ಕುದುರೆ ಶವೈವು ಹಸಿರು ಛಾಯೆಯಿಂದ ಕೂಡಿತ್ತು. ಎರಡನೆಯದು ಸುಗ್ರೀವ ಮಂಜುಗಡ್ಡೆಯಂತೆ ಬೂದಿ ಬಣ್ಣದ ಛಾಯೆಯಿಂದ ಕೂಡಿತ್ತು. ಮೇಘಪುಷ್ಪ ಎನ್ನುವ ಮೂರನೇ ಕುದುರೆಗೆ ನವಮೇಘದ ಬಣ್ಣ ಮತ್ತು ಕೊನೆಯದಾಗಿ ಬಲಾಹಕನದ ಬೂದಿಯ ಬಣ್ಣ. ಕುದುರೆಗಳನ್ನು ಹೂಡಿ ರಥವು ಹೊರಡಲು ಸಿದ್ಧವಾದಾಗ ಕೃಷ್ಣನು ಬ್ರಾಹ್ಮಣನಿಗೆ ರಥವನ್ನು ಏರಲು ಸಹಾಯ ಮಾಡಿ ತನ್ನ ಪಕ್ಕದಲ್ಲಿ ಆಸನವನ್ನು ಕೊಟ್ಟನು. ಕೂಡಲೇ ಅವರು ದ್ವಾರಕೆಯನ್ನು ಬಿಟ್ಟರು. ಒಂದು ರಾತ್ರಿಯಲ್ಲಿ ವಿದರ್ಭವನ್ನು ತಲುಪಿದರು. ದ್ವಾರಕಾ ರಾಜ್ಯವು ಭಾರತದ ಪಶ್ಚಿಮ ಭಾಗದಲ್ಲಿದೆ. ವಿದರ್ಭವು ಉತ್ತರದಲ್ಲಿ. ಅವುಗಳ ನಡುವೆ ದೂರ 1000 ಮೈಲಿಗಳಿಗಿಂತ ಹೆಚ್ಚು. ಆದರೆ ಕುದುರೆಗಳು ಎಷ್ಟು ವೇಗವಾಗಿ ಓಡಿತೆಂದರೆ ಅವುಗಳು ಗುರಿಯಾದ ನಗರವನ್ನು ಒಂದು ರಾತ್ರಿಯಲ್ಲೇ ತಲುಪಿತು. ಹೆಚ್ಚೆಂದರೆ 12 ಗಂಟೆಗಳಲ್ಲಿ ತಲುಪಿದವು. ತನ್ನ ಮಗಳನ್ನು ಶಿಶುಪಾಲನಿಗೆ ಒಪ್ಪಿಸುವ ವಿಷಯದಲ್ಲಿ ಭೀಷ್ಮನಿಗೆ ಹೆಚ್ಚು ಉತ್ಸಾಹವಿರಲಿಲ್ಲ. ಆದರೆ ವಿವಾಹವನ್ನು ಗೊತ್ತು ಮಾಡಿದ್ದ ತನ್ನ ಮೊದಲನೇ ಮಗನಲ್ಲಿ ಪ್ರೀತಿಯಿಂದ ಅದನ್ನು ಒಪ್ಪಲೇಬೇಕಾಯಿತು. ತನ್ನ ಕರ್ತವ್ಯವೆಂದು ಅವರು ವಿವಾಹೋತ್ಸವಕ್ಕಾಗಿ ನಗರಗಳಲ್ಲಿ ಅಲಂಕರಿಸಿ ಅದನ್ನು ಬಹು ಯಶಸ್ವಿಗೊಳಿಸಲು ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದನು. ಎಲ್ಲ ಬೀದಿಗಳನ್ನು ನೀರು ಚಿಮುಕಿಸಿದರು. ನಗರವನ್ನು ಸೊಗಸಾಗಿ ಸ್ವಚ್ಛಗೊಳಿಸಿದ್ದರು. ಇಂಥ ಉತ್ಸವಗಳು ನಡೆದಾಗ ಬ್ರಾಹ್ಮಣರನ್ನು ಪುರೋಹಿತರುಗಳನ್ನು ನಡೆಸಿಕೊಳ್ಳುವುದರಲ್ಲಿ ಭೀಷ್ಮಕರಾಜನು ಬಹು ಅನುಭವಿ. ಬ್ರಾಹ್ಮಣರಿಗೆ ಸಮೃದ್ಧವಾಗಿ ಬಂಗಾರ ಬೆಳ್ಳಿಗಳನ್ನು, ಕಾಕಂಬಿಗಳನ್ನು ಬೆರೆಸಿದ ಧಾನ್ಯಗಳನ್ನು ಮತ್ತು ಚಿನ್ನದ ಆಭರಣಗಳಿಂದ ಅಲಂಕೃತವಾದ ಗೋವುಗಳನ್ನು ಕೊಟ್ಟು ಅವರನ್ನು ವಿಶೇಷವಾಗಿ ಗೌರವಿಸಿದನು. ಶಿಶುಪಾಲನ ತಂದೆ ದಮಘೋಷನು ತನ್ನ ಕುಟುಂಬದ ಸೌಭಾಗ್ಯಕ್ಕಾಗಿ ಎಲ್ಲ ಬಗೆಯ ವಿದ್ಯುತ್ ಕ್ರಮಗಳನ್ನು ನೆರವೇರಿಸಿದನು. ಆಶಸ್ತಿನ ಪ್ರಜೆಗಳನ್ನು ಹೊಚ್ಚಿಹಾಕುವ ಅವನ ಸಾಮರ್ಥ್ಯದಿಂದ ಶಿಶುಪಾಲನ ತಂದೆಗೆ ದಮಘೋಷ ಎಂದು ಹೆಸರು ಬಂದಿತು. ದಮ ಎಂದರೆ ನಿಗ್ರಹಿಸುವವನು ಮತ್ತು ಘೋಷ ಎಂದರೆ ಪ್ರಸಿದ್ಧ. ಆದುದರಿಂದ ಅವನು ಜನರನ್ನು ನಿಯಂತ್ರಿಸುವಲ್ಲಿ ಸಮರ್ಥ. ವಿವಾಹದ ತೊಂದರೆ ಕೊಡಲು ಕೃಷ್ಣನು ಬಂದರೆ ತನ್ನ ಸೈನ್ಯಬಲದಿಂದ ಅವನನ್ನು ದಮನ ಮಾಡುವುದಾಗಿ ದಮಘೋಷನು ಆಲೋಚಿಸಿದನು. ಆದುದರಿಂದ ಶುಭ ಆಚರಣೆಗಳ ನಂತರ ಮದಸ್ರವಿ ಎನ್ನುವ ಹೆಸರಿನ ತನ್ನ ಸೈನ್ಯ ವಿಭಾಗಗಳನ್ನು ಒಟ್ಟಿಗೆ ಸೇರಿಸಿದನು. ಬಂಗಾರದ ಹಾರಗಳಿಂದ ಅಲಂಕೃತವಾದ ಹಲವು ಆನೆಗಳು ಹಾಗೆ ಅಲಂಕೃತವಾದ ರಥಗಳನ್ನು, ಕುದುರೆಗಳನ್ನು ತನ್ನ ಜೊತೆಗೆ ಕರೆದೊಯ್ದನು. ದಮಘೋಷನು ತನ್ನ ಮಗನ ಇತರ ಸಂಗಾತಿಯೊಡನೆ ನಗರಕ್ಕೆ ವಿವಾಹವನ್ನು ಸಂಪೂರ್ಣವಾಗಿ ಮರೆಯದೆ ಅದರ ಮುಖ್ಯವಾಗಿ ಯುದ್ಧ ಮಾಡಲು ಹೊರಟಂತೆ. ದಮಘೋಷನು ತನ್ನ ಕಡೆಯವರನ್ನು ಬಂದರೆಂದು ತಿಳಿಯುತ್ತಲೇ ಭೀಷ್ಮಕನು ರಾಜನು ಅವರನ್ನು ಬರಮಾಡಿಕೊಳ್ಳಲು ನಗರದ ಬಿಟ್ಟು ನಗರದ ಹೆಬ್ಬಾಗಿಲಿಗೆ ಅನೇಕ ಉದ್ಯಾನಗಳಿಂದ ಅಲ್ಲಿ ಇಳಿದುಕೊಳ್ಳುವಂತೆ ಅತಿಥಿಗಳನ್ನು ಸ್ವಾಗತಿಸಲಾಯಿತು. ವೈದಿಕ ವಿವಾಹ ಪದ್ಧತಿಯ ಅನುಸಾರ ವಧುವಿನ ತಂದೆಯವರು ವರನ ಕಡೆಯ ಬಹುದೊಡ್ಡ ಅತಿಥಿಗಳ ಗುಂಪುಗಳನ್ನು ಸ್ವಾಗತಿಸಿ ವಿವಾಹ ನೆರವೇರಲು 2-3 ದಿನಗಳ ಕಾಲ ಅವರನ್ನು ಯೋಗ್ಯ ಸ್ಥಳದಲ್ಲಿ ಇಳಿಸುತ್ತಾನೆ. ದಮಘೋಷನ ಜೊತೆ ಸಾವಿರಾರು ಮಂದಿ ಬಂದರು. ಅವರಲ್ಲಿ ಜರಾಸಂಧ, ದಂತವಕ್ರ, ವಿದುರಥ ಮತ್ತು ಪೌಂಡ್ರಕರಂಥ ಪ್ರಸಿದ್ಧ ರಾಜರು ಪುರುಷರು ಇದ್ದರು. ರುಕ್ಮಿಣಿಯು ಕೃಷ್ಣನನ್ನು ಮದುವೆಯಾಗಬೇಕಾಗಿತ್ತು. ಆದರೆ ಅವಳ ಅಣ್ಣನು ಅವಳ ವಿವಾಹವನ್ನು ಶಿಶುಪಾಲನ ಜೊತೆಗೆ ಏರ್ಪಾಡು ಮಾಡಿದ್ದ ಎನ್ನುವುದು ಎಲ್ಲರಿಗೂ ತಿಳಿದಿದ್ದ ರಹಸ್ಯ. ರುಕ್ಮಿಣಿಯು ಕೃಷ್ಣನ ಒಳಗೆ ಒಬ್ಬ ದೂತನನ್ನು ಕಳುಹಿಸಿದ್ದ ಎಂಬ ವದಂತಿ ಗುಸುಗುಸು ಇತ್ತು. ಆದುದರಿಂದ ರುಕ್ಮಿಣಿಯನ್ನು ಅಪಹರಿಸಲು ಪ್ರಯತ್ನಿಸಿ ಕೃಷ್ಣನು ಗಲಭೆ ಎಬ್ಬಿಸಬಹುದು ಎಂದು ಸೈನಿಕರು ಅನುಮಾನಿಸುತ್ತಿದ್ದರು. ಅವರಿಗೆ ಹೆದರಿಕೆ ಇರಲಿಲ್ಲ ಎಂದಲ್ಲ, ಆದರೂ ಕೃಷ್ಣನು ಹುಡುಗಿಯನ್ನು ಅಪಹರಿಸದಂತೆ ಕೃಷ್ಣನೊಡನೆ ಬಲವಾಗಿ ಹೋರಾಡಲು ಅವರು ಸಿದ್ಧರಾಗಿದ್ದರು. ಕೃಷ್ಣನು ಒಬ್ಬ ಬ್ರಾಹ್ಮಣನನ್ನು ಮಾತ್ರ ಜೊತೆ ಕರೆದುಕೊಂಡು ನಗರಕ್ಕೆ ಹೋದ ಎಂಬ ಸುದ್ದಿಯು ಬಲರಾಮನನ್ನು ತಲುಪಿತು. ದೊಡ್ಡ ಸೈನ್ಯದೊಡನೆ ಶಿಶುಪಾಲನು ಅಲ್ಲಿದ್ದ ಎಂದು ಕೇಳಿದ ಅವರು ಕೃಷ್ಣನ ಮೇಲೆ ಬೀಳುವಂತೆ ಸಂದೇಹ ಬಲರಾಮನ ರಥಗಳು, ಕಾಲುಗಳು, ಕುದುರೆಗಳು ಮತ್ತು ಆನೆಗಳಿದ್ದ ಬಲರಾಮನ ಸೈನ್ಯ ವಿಭಾಗಗಳನ್ನು ಕರೆದುಕೊಂಡು ಒಳಗೆ ಬಂದನು. ಈ ಮಧ್ಯೆ ಅರಮನೆಯ ಒಳಗೆ ರುಕ್ಮಿಣಿಯು ಕೃಷ್ಣನು ಬರುವುದನ್ನೇ ನಿರೀಕ್ಷಿಸುತ್ತಿದ್ದಳು. ಆದರೆ ಅವನಿಗಾಗಲಿ ತನ್ನ ಸಂದೇಹವನ್ನು ತೆಗೆದುಕೊಂಡು ಹೋದ ಬ್ರಾಹ್ಮಣನಿಗಾಗಲಿ ಕಾಣದಿದ್ದಾಗ ಅವಳಿಗೆ ಬಹು ಆತಂಕವಾಯಿತು. ಅವಳು ತಾನು ಎಷ್ಟು ದುರದೃಷ್ಟವಳು ಎಂದು ಯೋಚಿಸಲು ಪ್ರಾರಂಭಿಸಿದಳು. ಇಂದು ನನ್ನ ಮದುವೆ ದಿನ ನಡೆಯುವ ಒಂದು ರಾತ್ರಿ ಮಾತ್ರ ಉಳಿದಿದೆ. ಆದರೂ ಬ್ರಾಹ್ಮಣನಾಗಲಿ ಶ್ಯಾಮಸುಂದರನಾಗಲಿ ಬಂದಿಲ್ಲ. ಇದಕ್ಕೆ ಕಾರಣವನ್ನು ನಾನು ತಿಳಿಯಲಾರೆ. ಬಹು ಅಲ್ಪ ಭರವಸೆ ಉಳಿದಿದ್ದು ಅವಳು ಪ್ರಾಯಶಃ ಕೃಷ್ಣನಿಗೆ ಯಾವುದೇ ಕಾರಣದಿಂದ ಅಸಮಾಧಾನವಾಗಿ ತನ್ನ ನ್ಯಾಯವಾದ ಸೂಚನೆಗಳನ್ನು ತಿರಸ್ಕರಿಸಿದ್ದಾನೆ ಎಂದು ಯೋಚಿಸಿದಳು. ಇದರ ಪರಿಣಾಮವಾಗಿ ಬ್ರಾಹ್ಮಣನಿಗೆ ನಿರಾಸೆಯಾಗಿ ಅವಳು ಹಿಂದಿರುಗಿ ಹೋಗಿರಬಹುದು. ವಿಳಂಬಕ್ಕೆ ಹಲವಾರು ಕಾರಣಗಳನ್ನು ಕುರಿತು ಅವಳು ಯೋಚಿಸುತ್ತಿದ್ದರೂ ಅವರಿಬ್ಬರು ಯಾವ ಕ್ಷಣವಾದರೂ ಬರಬಹುದು ಎಂದು ನಿರೀಕ್ಷಿಸುತ್ತಿದ್ದಳು. ಬ್ರಹ್ಮ, ಶಿವ ಮತ್ತು ದುರ್ಗಾದೇವಿಯಂಥ ದೇವತೆಗಳಿಗೆ ಅಸಮಾನವಾಗಿರಬಹುದು ಎಂದು ರುಕ್ಮಿಣಿ ಯೋಚಿಸಲು ಪ್ರಾರಂಭಿಸಿದಳು. ದೇವತೆಗಳನ್ನು ಸರಿಯಾಗಿ ಉದಾಹರಣೆಗೆ ಬೃಂದಾವನದ ನಿವಾಸಿಗಳು ತನ್ನನ್ನು ಪೂಜಿಸುತ್ತಿರಲಿಲ್ಲ ಎನ್ನುವುದನ್ನು ಕಂಡಾಗ ಇಂದ್ರನಿಗೆ ಬಹುಕೋಪ ಬಂದಿತು. ಅವನಿಗೆ ಅವರಿಗೆ ಬುದ್ಧಿ ಕಲಿಸಲು ಬಯಸಿದ. ತಾನು ಶಿವ ಮತ್ತು ಬ್ರಹ್ಮರನ್ನು ಹೆಚ್ಚಾಗಿ ಪೂಜಿಸಿ ಇದ್ದುದರಿಂದ ಅವರಿಗೆ ಕೋಪ ಬಂದು ಅವರು ತನ್ನ ಯೋಜನೆಗಳನ್ನು ವಿಫಲಗೊಳಿಸಲು ಪ್ರಯತ್ನಿಸಿರಬಹುದು ಎಂದು ರುಕ್ಮಿಣಿ ಯೋಚಿಸುತ್ತಿದ್ದಳು. ಹಾಗೆ ಅವಳು ಶಿವನ ಪತ್ನಿಯಾದ ದುರ್ಗಾದೇವಿ ತನ್ನ ಗಂಡನ ಪಕ್ಷವನ್ನು ವಹಿಸಿರಬಹುದು ಎಂದು ಯೋಚಿಸಿದಳು. ಶಿವನಿಗೆ ರುದ್ರ ಎಂದು ಹೆಸರು. ಅವನ ಹೆಂಡತಿಗೆ ರುದ್ರಾಣಿ ಎಂದು ಹೆಸರು. ಬೇರೆಯವರ ತೊಂದರೆಗೆ ಈಡು ಮಾಡಿ ಅವರನ್ನು ಸದಾ ಅವಳಂತೆ ಮಾಡುವುದರನ್ನು ರುದ್ರ ಮತ್ತು ರುದ್ರಾಣಿಯರು ಕರೆಯುತ್ತಿದ್ದಾರೆ. ದುರ್ಗಾದೇವಿಯು ಹಿಮಪರ್ವತಗಳ ಮಗಳು ಗಿರಿಜೆ ಎಂದು ರುಕ್ಮಿಣಿ ಯೋಚಿಸುತ್ತಿದ್ದಳು. ಹಿಮಪರ್ವತಗಳು ಬಹಳ ಶೀತಲ ಮತ್ತು ಗಟ್ಟಿ. ದುರ್ಗಾದೇವಿಯು ಕಠಿಣ ಹೃದಯದವಳು, ಸ್ನೇಹಿತರಳು ಎಂದು ರುಕ್ಮಿಣಿ ಯೋಚಿಸುತ್ತಿದ್ದಳು. ಕೃಷ್ಣನನ್ನು ಕಾಣುವ ತವಕದಲ್ಲಿ ಇನ್ನೂ ಮಗುವೇ ಆಗಿದ್ದ ರುಕ್ಮಿಣಿಯು ಹಲವು ದೇವತೆಗಳ ಕುರಿತು ಇದೇ ಯೋಚಿಸುತ್ತಿದ್ದಳು. ಕೃಷ್ಣನನ್ನು ತಮ್ಮ ಪತಿಯನ್ನಾಗಿ ಪಡೆಯಲು ಗೋಪಿಯರು ಕಾತ್ಯಾಯನಿ ದೇವಿಯನ್ನು ಪೂಜಿಸುತ್ತಿದ್ದಾರೆ. ಹಾಗೆ ರುಕ್ಮಿಣಿಯು ಹಲವು ದೇವತೆಗಳ ಕುರಿತು ಯೋಚಿಸುತ್ತಿದ್ದಳು. ಇದು ಪ್ರಾಪಂಚಿಕ ಲಾಭಕ್ಕೆ ಅಲ್ಲ. ಕೃಷ್ಣನ ಸಂಬಂಧಿಸಿದ ಕೃಷ್ಣನ ಕೃಪೆಯನ್ನು ಗಳಿಸಲು ದೇವತೆಗಳಲ್ಲಿ ಪ್ರಾರ್ಥನೆ ಮಾಡುವುದು ಕ್ರಮ ವಿರೋಧವಲ್ಲ. ರುಕ್ಮಿಣಿಯು ಕೃಷ್ಣನ ಯೋಚನೆಯಲ್ಲೇ ಸಂಪೂರ್ಣವಾಗಿ ಮುಳುಗಿದ್ದಳು. ಶ್ರೀಕೃಷ್ಣವರು ಬಂದು ರುಕ್ಮಿಣಿಯನ್ನು ಹೇಗೆ ಅಪಹರಿಸಿ ಮದುವೆಯಾಗುತ್ತಾರೆ ಎಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.